ಉತ್ತರ ಕರ್ನಾಟಕದ ಸಡಗರದ ಹಬ್ಬ ಮೊಹರಂ. ಹೌದು, ಉತ್ತರಕರ್ನಾಟಕದಭಾಗದಹಿಂದುಮುಸ್ಲಿಂಭಾವೈಕ್ಯತೆಯ ಹಬ್ಬಗಳಲ್ಲೊಂದಾದಮೊಹರಂಹಬ್ಬವನ್ನ ವಿಶೇಷವಾಗಿ ವಿವಿಧ ರೀತಿಯಲ್ಲಿ ಆಚರಿಸ್ತಾರೆ. ಹೌದು, ಕೊಪ್ಪಳ ಜಿಲ್ಲೆಯಲ್ಲಿ ಮೊಹರಂ ಹಬ್ಬವನ್ನ ಜಿಲ್ಲಾದ್ಯಂತ ವಿಶೇಷವಾಗಿ ಆಚರಣೆ ಮಾಡಲಾಗ್ತಿದ್ದು, ಒಂದೊಂದು ಕಡೆ ಒಂದೊಂದು ರೀತಿಯ ಸಂಪ್ರದಾಯದಂತೆ ಈ ಹಬ್ಬದ ಆಚರಣೆ ನಡೆಯುತ್ತದೆ. ಈ ಹಬ್ಬದಲ್ಲಿ ಹಳ್ಳಿಗಾಡಿನ ಜನರು ತಮ್ಮ ತಮ್ಮ ಗ್ರಾಮದ ಮಸೀದಿಗಳ ಮುಂದೆ ಕುಣಿ ತೆಗೆದು ಅದರಲ್ಲಿ ದೇವರನ್ನ ಕಾಣ್ತಾರೆ. ಮೊಹರಂ ಪ್ರಾರಂಭದಿಂದ ದೇವರಿಗೆ ಹರಕೆ ಹೊತ್ತ ಭಕ್ತಾದಿಗಳು ವಿವಿಧ ರೀತಿಯಾದ ಆಕರ್ಷಕ ಉಡುಗೆ ತೊಡುಗೆಗಳನ್ನು ಉಟ್ಟುಕೊಳ್ತಾರೆ. ಕೆಲವೊಂದಿಷ್ಟು ಭಕ್ತರು ಹುಲಿ ವೇಷಧರಾಗ ವೇಷಧಾರಿಗಳಾದ್ರೆ ಅಳ್ಳುಳ್ಳಿಯಾಗಿ ಕವಡೆ ಪೀರನಾಗಿ ಹರಕೆ ಹೊತ್ತು ಗ್ರಾಮಗಳಲ್ಲಿ ಮನೆ ಮನೆಗೆ ಭಿಕ್ಷಾಟನೆಗೆ ತೆರಳುತ್ತಾರೆ. ಮೊಹರಂ ಪ್ರಾರಂಭದ ದಿನದ ರಾತ್ರಿಯಿಂದ ಮುಕ್ತಾಯದ ಕೊನೆಯವರೆಗೂ ಪ್ರತಿದಿನ ಸಾಯಂಕಾಲ ಹೆಜ್ಜೆ ಹಾಕುವ ಸಂಪ್ರದಾಯವಿದೆ. ಹೆಜ್ಜೆ ಹಾಕುವ ಯುವಕರು ಕೋಲುಗಳಿಗೆ ವಿಧ ವಿಧದ ಬಣ್ಣದ ಹಾಳೆಗಳನ್ನ ಸುತ್ತಿ ಕೋಲು ಹಿಡಿದು ಹೆಜ್ಜೆ ಹಾಕಿದರೆ, ಇನ್ನು ಕೆಲವರು ಛತ್ರಿಗಳಿಗೆ ಬಣ್ಣದ ಹಾಳೆ, ಬಲೂನ್ ಕಟ್ಟಿದ ಚಿತ್ರಗಳನ್ನ ಹಿಡಿದು ಅಲಗೆ ಬಾರಿಸುತ್ತಾ ಹೆಜ್ಜೆ ಹಾಕುತ್ತಾ ಹೊಳೆಗೆ ಹೋಗುವ ಸಂಪ್ರದಾಯಗಳನ್ನ ನೋಡುವುದೇ ಒಂದು ಸೊಗಸಾಗಿತ್ತು. ಯಾವ ಜಾತಿ ಭೇದ ಭಾವವಿಲ್ಲದ ಭಾವೈಕ್ಯತೆ ಈ ಹಬ್ಬದ ಸೊಗಡು ಇಂದು ಕಣ್ಮರೆಯಾಗುತ್ತಿರುವುದು ನಿಜಕ್ಕೂ ಶೋಚನೀಯ. ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಎಲ್ಲವೂ ಮಾಯವಾಗಿ ಯುವಕರು, ಮಹಿಳೆಯರು, ಮಕ್ಕಳನ್ನ ಮೊದಲು ಮಾಡಿ ಕೈಯಲ್ಲಿ ಮೊಬೈಲ್ ಹಿಡಿದು ಗೇಮ್ ಆಡುವುದು, ರೀಲ್ಸ್ ನೋಡುವುದು, ಇದರಿಂದ ಹಿಂದಿನ ಆಟಪಾಠಗಳು ಕಣ್ಮರೆಯಾಗಿವೆ. ಯುವಕರು, ಮಕ್ಕಳು ಇಂದಿನ ದಿನಗಳಲ್ಲಿ ಹೊತ್ತು ಕಳೆಯಲು ಹಳ್ಳಿಗಾಡಿನ ಆಟಪಾಠ, ಮೋಜಿನ ಆಟಗಳು ಸಹ ಕಣ್ಮರೆಯಾಗಿವೆ. ಹೌದು, ನಶಿಸಿ ಹೋಗುತ್ತಿರುವ ಹಬ್ಬ ಹರಿದಿನಗಳನ್ನ ರಾವಣಕಿ ಗ್ರಾಮದ ಯುವಕ ಪ್ರಕಾಶ್ ಅಳ್ಳಿಕೇರಿ ಮತ್ತು ಗ್ರಾಮದ ಮಿತ್ರರು ನಾಲ್ಕೈದು ವರ್ಷಗಳಿಂದ ಹೆಜ್ಜೆ ಸೇವೆಯನ್ನ ರಾವಣಕಿ ಗ್ರಾಮದಿಂದ ಪ್ರತಿ ಹಳ್ಳಿಗಳ ಮೂಲಕ ಸಂಚರಿಸಿ ದೇವರ ಮುಂದೆ ಹೆಜ್ಜೆ ಸೇವೆಯನ್ನ ಸಲ್ಲಿಸುವುದರ ಮುಖಾಂತರ ಕವಲೂರು ಗ್ರಾಮದವರೆಗೆ ನೆರವೇರಿಸಿಕೊಂಡು ಬರುತ್ತಿದ್ದ ರಾವಣಕಿ ಗ್ರಾಮದ ಯುವ ಮಿತ್ರರು ಸಹಕಾರ ಮತ್ತು ಸೇವೆಯನ್ನ ನೆರವೇರಿಸಿಕೊಂಡು ಬರುತ್ತಿದ್ದಾರೆ. Chennai Hiremath, N K S T four news bureau, Kukanur.
ನಮಸ್ಕಾರ.
ಅಲ್ಲೋ, ನೀವು ಹಲಿಗೆ ಕೊಳ ಹಾಕ್ಯಂದ್ ಹಿಡ್ಕ.
ಕುಕನೂರು ತಾಲೂಕು, ಕೊಪ್ಪಳ ಜಿಲ್ಲಾ, ರೇವಣಿಕೆ ಗ್ರಾಮ ನಮ್ಮೂರು.
ಹಿಂಗ್ ಹಿಡ್ಕ ನೀನು. ಹ್ಮ್.
ನಮ್ಮ ಮೊಹರಂ ಹಬ್ಬ ಪ್ರಯುಕ್ತ ನಾವು ಹಳ್ಳಿ ಹಳ್ಳಿಗೆ ಎಲ್ಲೆಲ್ಲಿ ದೇವ್ರು ಕುಂತಿರ್ತಾವ ಅಷ್ಟು ನಾವು ಸೇವೆ ಮಾಡ್ಕೊಂತ ಬರ್ತೀವಿ. ಹಬ್ಬ ನಮ್ಮ ರೇವಣಿಕೆ ಗ್ರಾಮ ನಮ್ದು.
ನಿಮ್ಮ ಗ್ರಾಮ ಯಾವುದು?
ಆ ಬೂದಂಪಿ, ಬಳಗೇರಿ, ಆ ಹಳ್ಳಿ ಹಳ್ಳಿಗೆ ಒತ್ತು ಲಾ ಕುಕನೂರು, ಕುಕನೂರು ಆದ್ಮೇಲೆ ಕೌಲೂರು ತನಕ ಹೋಗ್ತೀವಿ ನಾವು ಸೇವೆ ಮಾಡ್ಕೊಂತ. ನಾಳೆ ತನಕ ಸೇವೆ ಮಾಡ್ತೀವಿ ಅಜ್ಜಂದು. ಆ ಈ ಒಂದು ಮೂರಿಂದ ನಾಲ್ಕು ವರ್ಷ ಆಯ್ತು ನಾವು ಸೇವೆ ಮಾಡಕತ್ತಿ ಆಲ್ರೆಡಿ.
ತಮ್ಮ ಹೆಸರು?
ನಮ್ಮ ಹೆಸರು ಪ್ರಕಾಶ್ ಆಳಿಕೆರೆ ಅಂತ ಸರ್.
ಈಗ ಆರು ವರ್ಷದಿಂದ ಈ ಸೇವೆ ಮಾಡ್ಕೊಂತ ಬರಕತ್ತೆ.
ಆರು ವರ್ಷದ ಹಾ ಐತ್ ಸರ್.
ತಲತಲಾಂತರದಿಂದ ಐತೆ ಸರ್.
ಅದು ಈ ಹುಡುಗರು ಈಗ ಈಗೇನೋ ಹೊಸ ಹೊಸ ಬ್ಯಾಚ್ ಮೂರ್ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತಿದ್ದ ಕಲೆ ಕಲ್ತಾರ.
ಹೊಸ ಬ್ಯಾಚ್ ಅದು.
ಕಲ್ತಿಲ್ದ ಸೇವೆ ಮಾಡ್ಕೊಂತ ಕರ್ಕೊಂಡ್ ಗಾಡಿ ಸೇವೆ ಐತೆ, ಗಾಡಿ ತಗೊಂಡ್ ಕರ್ಕೊಂತ ಹೋಗ್ತಿರ್ತೀವಿ ಸರ್.
ಅಂದ್ರೆ ಏನ್ ಗಾಡಿ ಮುಖಾಂತರ ಪ್ರತಿಯೊಂದು ಊರಾಗನು?
ಹಾ, ಪ್ರತಿಯೊಂದು ಹಳ್ಳಿಗೆ ಗಾಡಿ ಮುಖಾಂತರ ಹೋಗ್ತೀವಿ.
ಪ್ರತಿಯೊಂದು ಹಳ್ಳಿಗೆ ಅವರು ಸೇವೆ ಮಾಡ್ತಾರೆ.
ಒಂದ್ ಗಾಡಿ ನಮ್ಮ ಸ್ವಂತ ವೆಹಿಕಲ್ ಇರ್ತೈತ್ರಿ, ಆ ವೆಹಿಕಲ್ ಕರ್ಕೊಂಡ್ ಹೋಗ್ತೀವಿ.
ಈಗ ಗ್ರಾಮದ ಎಲ್ಲ ಯುವಕರು ಸೇರಿ ಇದು ಮಾಡಿದ್ರ ಹೆಂಗ?
ಹಾ, ಗ್ರಾಮದ ಯುವಕರು ಎಲ್ಲರೂ ಸೇರೇ ಮಾಡೋದಿದ್ರಿ ಸರ್.
ಹ್ಮ್.
ರಾಣಿಕೆ ಗ್ರಾಮ ಯುವಕರು ಎಲ್ಲರೂ ಸೇರೇ ಮಾಡೋದು.
ಓಕೆ.